ಆದರೆ ನಾವಿವಾಗ ತೋರಿಸ್ಕೊಡುವಂಥ ಹೋಮ್ ರೆಮಿಡಿಯಲ್ಲಿ ತಟ್ಟಂತ 1 or 2 ಡೇಸಲ್ಲಿ ಕಾಫ್ ಕಡಿಮೆ ಆಗಿ ಕಂಪ್ಲೀಟ್ ಆಗಿ ಗುಣ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಎಲ್ಲರೂ ಕಾಯ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಹೋಮ್ ರೆಮಿಡಿ ಏನಂತ ನೋಡೋಣ ಬನ್ನಿ. ಇವತ್ತು ನಾವು ತೋರಿಸ್ತಾ ಇರೋ ಕಾಫ್ ಆ್ಯಂಡ್ ಕೋಲ್ಡ್ಗೆ ಹೋಮ್ ರೆಮಿಡಿಯಲ್ಲಿ ನಾವು ಬಳಸ್ತಾ ಇರೋ ಇಂಗ್ರೀಡಿಯೆಂಟ್ಸ್ ಮೊದಲನೆಯದಾಗಿ ವಿಳೆದೆಲೆ. ವಿಳೆದೆಲೆಯನ್ನು ಆ್ಯಂಟಿಬಯೋಟಿಕ್ಸ್ ಅಂತಾನೂ ಹೇಳ್ತಾರೆ. ಸೊ ವಿಳೆದೆಲೆ ನ್ಯಾಚುರಲ್ ಆಗಿ ಮೌತ್ ಫ್ರೆಶ್ನರ್ ಆಗು ಕೂಡ ಕೆಲಸ ಮಾಡುತ್ತೆ. ನಂತರ ನಾವು ಬಳಸ್ತಾ ಇರೋದು ತುಳಸಿ ಎಲೆಗಳು. 2ರಿಂದ 3 ತುಳಸಿ ಎಲೆಗಳು ಸಾಕು. ತುಳಸಿಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಗಂಟಲಿನ ಯಾವುದೇ ಸಮಸ್ಯೆ ಆಗಿದ್ರೂ ನಿವಾರಿಸುತ್ತೆ. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಸಾಂಬಾರ್ ಈರುಳ್ಳಿ. ಚಿಕ್ಕ ಈರುಳ್ಳಿ ಬರುತ್ತಲ್ಲ ಅದು ಹೃದಯದ ಸಂಬಂಧ ಕಾಯಿಲೆಗಳಿಗೆ ಏನೇ ಇದ್ರೂ ಸಹ ಸಾಂಬಾರ್ ಈರುಳ್ಳಿ ತುಂಬಾನೇ ಉಪಯುಕ್ತವಾಗಿದೆ. ಕೊನೆಯದಾಗಿ ನಾವು ಬಳಸ್ತಾ ಇರೋ ಇಂಗ್ರೀಡಿಯೆಂಟ್ ಪೆಪ್ಪರ್ ಅಂದ್ರೆ ಮೆಣಸು. 350 ರೋಗಗಳಿಗೂ ಒಂದೇ ಮದ್ದು, ಅದು ಮೆಣಸು ಅಂತಾನೆ ಹೇಳ್ಬೋದು. ಮೆಣಸು ಅಲ್ಲಿನ ನೋವಿಗೂ ಸಹ ಸಹಾಯವಾಗಿದೆ. ಇನ್ನೇನು ಮಳೆಗಾಲ ಶುರು ಆಗ್ತಾ ಇರೋದ್ರಿಂದ ಸೊ ಫಸ್ಟ್ ನಮಗೆ ಕಾಡೋದೇ ಕೋಲ್ಡ್ ಮತ್ತು ಕಾಫು. ಸೊ ನಾವು ಬಂದಿದ ತಕ್ಷಣ ಇದನ್ನ ಹೋಮ್ ರೆಮಿಡಿ ಮಾಡಿಕೊಂಡು ಟ್ರೈ ಮಾಡೋದ್ರಿಂದ ಯಾವುದೇ ರೀತಿಯ ನಿಮಗೆ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ಬೋದು. ಮತ್ತು ಇದು ಮಕ್ಕಳು ತಿನ್ನೋದಕ್ಕೆ ಸೀರಿಯಸ್ಲಿ ಇದು ತುಂಬ ಖಾರ ಇರುತ್ತೆ ಸ್ವಲ್ಪ. ಆ ಗಂಟ್ಲಿಗೆ ಘಾಟ್ ಇಳ್ದಾಗ್ಲೇ ಅಲ್ವಾ ಅದು ಕಡಿಮೆ ಆಗೋದು. ಸೊ ಘಾಟ್ ಇರೋದ್ರಿಂದ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅವ್ರಿಗೆ ನೀವು ಕಷಾಯ ರೀತಿ ಮಾಡ್ಕೊಡ್ಬೋದು. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನೀರಿಗೆ ಹಾಕಿ ಬೇಯಿಸಿ ಅದನ್ನ ಕಷಾಯ ರೀತಿ ಮಾಡ್ಕೊಡ್ಬೋದು. ಮತ್ತೆ ದೊಡ್ಡವರು ಇದನ್ನ ದಿನಕ್ಕೆ 2 ಬಾರಿ ಆದ್ರೂ ಸೇವಿಸಬೇಕು. ಸೊ 2 ಡೇಸಲ್ಲಿ ಯಾವುದೇ ರೀತಿಯ ಕೆಮ್ಮಿದ್ರೂ ಕೂಡ ಕಡಿಮೆ ಆಗುತ್ತೆ. ಬನ್ನಿ ಈಗ ಕಾಫ್ ಅಂಡ್ ಕೋಲ್ಡ್ ರೆಮಿಡಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾವು 2 ವಿಳೆದೆಲೆನ ತಗೊಳ್ಬೇಕಾಗತ್ತೆ. ನೀಟಾಗಿ ವಾಶ್ ಮಾಡಿರೋ ವಿಳೆದೆಲೆಗೆ 4ರಿಂದ 5 ತುಳಸಿ ಎಲೆಗಳನ್ನು ಸೇರಿಸ್ಕೋಬೇಕು. ಇದು ಕೂಡ ಕಂಪ್ಲೀಟಾಗಿ ವಾಶ್ ಮಾಡಿರೋದು. ಹಾಗೂ ಸಾಂಬಾರ್ ಈರುಳ್ಳಿ, ಚಿಕ್ಕದು ಈರುಳ್ಳಿ ಏನು ಬರುತ್ತೆ, ಈ ಸಾಂಬಾರ್ ಈರುಳ್ಳಿನ ಒಂದು ಹಾಕೊಳ್ಳೋಣ. Because ಈ ಎಲೆನೂ ಕೂಡ ಖಾರ ಇರುತ್ತೆ, ಈರುಳ್ಳಿ ಕೂಡ ಖಾರ ಇರುತ್ತೆ. ಹಾಗೂ 2 ಪೆಪ್ಪರ್ ಸಾಕು. ಸೊ 2 ಪೆಪ್ಪರನ್ನು ಸೇರಿಸಿ ನಾವು ಬೀಡ ತಿಂತೀವಲ್ಲ, ಬೀಡ ರೀತಿಯಲ್ಲಿ ಇದನ್ನು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸೊ ಹೀಗೆ ಬೀಡ ರೀತಿ ಮಾಡಿಕೊಂಡು ದಿನಕ್ಕೆ 2 ಬಾರಿ ಆದರೂ ಸೇವಿಸಬೇಕು. ನಾನು ಆಗಲೇ ತಿಳಿಸ್ಕೊಟ್ಟಿರೋ ಹಾಗೆ ಪ್ರತಿಯೊಂದು ಇಂಗ್ರೀಡಿಯೆಂಟ್ನಲ್ಲೂ ತುಂಬ ತುಂಬ ಒಳ್ಳೆ ಬೆನಿಫಿಟ್ಸ್ಗಳಿದೆ. ನಾವು ಈ ಹಳೆ ಕಾಲದಲ್ಲಿ ಅಥವಾ ಈಗಲೂ ನಮ್ಮ ಮನೆಗಳಲ್ಲಿ ದೊಡ್ಡವರು ಊಟ ಆಗಿದ ತಕ್ಷಣ ಎಲೆಯನ್ನು ತಿನ್ನೋ ಅಭ್ಯಾಸ ನೋಡಿರ್ಬೋದು. ಸೊ ಅವ್ರು ಯಾಕೆ ತಿಂತಾರೆ ಅಂತಂದರೆ ಲೈಕ್ ಅದು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂತ, ಡೈಜೆಷನ್ ಮತ್ತು ನ್ಯಾಚುರಲ್ ಮೌತ್ ಫ್ರೆಶ್ನರ್ ಆಗಿ ಕೆಲಸ ಮಾಡುತ್ತೆ ಅಂತ ವೀಳ್ಯದೆಲೆನ ತಿಂತಾರೆ. ತುಳಸಿಯಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಒಳ್ಳೆಯ ಸತ್ವಗಳಿದ್ದಾವೆ. ಹಾಗೆ ಸಾಂಬಾರು ಈರುಳ್ಳಿ ಆಗಿರ್ಬೋದು, ಪೆಪ್ಪರ್ ಆಗಿರ್ಬೋದು, ಎಲ್ಲಾನು ಹೆಲ್ತ್ಗೆ ಬೆನಿಫಿಟ್ಸ್ ಆಗಿರೋದೇ. ಸೊ ಇದನ್ನ ತಿಂದರೆ ನಾವು ಕಾಫು, ಕೋಲ್ಡ್ ಮತ್ತು ಬೇರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ದೂರ ಆಗುತ್ತೆ.